السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. أما بعد. ಇವತ್ತು ಒಂದು ಅತ್ಯಗತ್ಯವಾದಂತಹ ಒಂದು ವಿಷಯದ ಕುರಿತು ನೆನಪಿಸುವ ಉದ್ದೇಶದಿಂದಾಗಿದೆ ಈ ವಿಡಿಯೋ ಮುಖಾಂತರ ಬಂದಿರುವುದು. ಒಬ್ಬ ವ್ಯಕ್ತಿ ಕಾಯಿಲೆಯಲ್ಲಿ ಬಿದ್ದರೆ ಅಥವಾ ಅವನು ರೋಗಿಯಾದರೆ ಅವನನ್ನು ಹೋಗಿ ಸಂದರ್ಶಿಸುವುದು ಇಸ್ಲಾಂ ಹೆಚ್ಚಿನ ಪ್ರಾಧಾನ್ಯತೆ ಮತ್ತು ಆದ್ಯತೆಯನ್ನು ನೀಡಿದಂತಹ ಒಂದು ಸಂಗತಿಯಾಗಿದೆ. ರೋಗ ಸಂದರ್ಶನ ಮಾಡುವುದರಿಂದ ಸಂದರ್ಶನ ಮಾಡಿದಂಥ ವ್ಯಕ್ತಿಗೂ ಸಹ ದೊಡ್ಡ ಪ್ರಯೋಜನವಿದೆ. ಒಂದು ರೋಗಿಯನ್ನು ಸಂದರ್ಶಿಸುವಾಗ ನಮಗೂ ಸಹ ಇಂತಹ ಒಂದು ಅವಸ್ಥೆ ಬರಲು ಸಾಧ್ಯತೆ ಇದೆ ಅದ ಅಥವಾ ಬರಲಿಕ್ಕಿದೆ. ಇದು ಪರಲೋಕವನ್ನು, ಮರಣವನ್ನು ನೆನಪಿಸಲು ಸಹಕಾರವಾಗುವಂತಹ ಒಂದು ಸಂಗತಿಯಾಗಿದೆ ರೋಗ ಸಂದರ್ಶನ. ಮರಣದ ಕುರಿತು ಆಗಾಗ ನೆನಪಿಸುತ್ತಾ ಇರುವುದು, ನೆನಪು ಮಾಡುತ್ತಾ ಇರುವುದು ಪ್ರತ್ಯೇಕ ಸುನ್ನತ್ತಾದಂತಹ ಸಂಗತಿಯಾದ್ದರಿಂದ ಮರಣದ ಕುರಿತು ನೆನಪಾಗಲು ಹಲವಾರು ದಾರಿಗಳಿವೆ. ಅದರಲ್ಲೊಂದಾಗಿದೆ ರೋಗಿಯ ಸಂದರ್ಶನ. ಅದೇ ರೀತಿ ಖಬರ್ ಜಿಯಾರತ್ ಮಾಡುವುದು, ಮರಣ ಹೊಂದಿದಂತಹ ಆ ಮಯ್ಯಿತ್ತಿನ ಪರಿಪಾಲನೆಯನ್ನು ಮಾಡುವುದು, ಇದೆಲ್ಲವೂ ಸಹ ಮರಣದ ಕುರಿತು ನೆನಪಿಸುವಂತಹ ಒಂದು ಸಂಗತಿಗಳಾಗಿದೆ. ಆ ಪೈಕಿ ರೋಗಿಯನ್ನು ಸಂದರ್ಶನ ಮಾಡುವುದು ಮರಣದ ಕುರಿತು ನಮಗೆ ನೆನಪಿಸಲು ಹೆಚ್ಚು ಸಹಕಾರವಾಗುವಂತಹ ಒಂದು ಸಂಗತಿಯಾಗಿದೆ. ಒಂದು ರೋಗಿಯನ್ನು ನಾವು ಸಂದರ್ಶನ ಮಾಡುವಾಗ ಎರಡು ರೀತಿಯ ರೋಗಿಗಳಿರ್ತಾರೆ. ಒಂದು ನಮ್ಮ ವೀಕ್ಷಣೆಯಲ್ಲಿ ಅಥವಾ ಸಾಧಾರಣವಾಗಿ ಒಂದು ಸಣ್ಣ ಪುಟ್ಟ ಕಾಯಿಲೆಯಲ್ಲಿ ಇರುವಂತಹ ವ್ಯಕ್ತಿ, ಗುಣಮುಖನಾಗಲು ಸಾಧ್ಯವಿರುವಂತಹ ವ್ಯಕ್ತಿ.
ಅದೇ ರೀತಿ ತೀವ್ರವಾದಂತಹ ಅನಾರೋಗ್ಯದಿಂದ ಬಳಲುತ್ತಿರುವಂತಹ, ಒಮ್ಮೆಯೂ ಸಹ ಇನ್ನೂ ಬದುಕುವ ನಿರೀಕ್ಷೆ ಇಲ್ಲದಂತಹ ರೀತಿಯ ವ್ಯಕ್ತಿ. ಈ ರೀತಿ ಎರಡು ರೀತಿಯ ವ್ಯಕ್ತಿಗಳು ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಮರಣ ಹೊಂದಲಿಕ್ಕೆ ಕಾಯಿಲೆಯ ಅಗತ್ಯವಿಲ್ಲ. ಕಾಯಿಲೆ ಬಂದವರೆಲ್ಲರೂ ಸಹ ತಕ್ಷಣ ಮರಣ ಹೊಂದುತ್ತಾರೆ ಎಂದಲ್ಲ. ಎಷ್ಟೋ ಜನರು ಯಾವುದೇ ರೀತಿಯ ಕಾಯಿಲೆಗಳಿಲ್ಲದೆ, ಯಾವುದೇ ರೀತಿಯ ಮುನ್ಸೂಚನೆಗಳಿಲ್ಲದೆ ಮರಣ ಹೊಂದಿದವರು, ಮರಣ ಹೊಂದುತ್ತಾ ಇರುವವರು ಪ್ರಸ್ತುತ ವಾತಾವರಣದಲ್ಲಿ ನಾವು ಕಾಣ್ತಾ ಇದ್ದೇವೆ. ಕಮ್ಮಿಂ ಮರೀಲಿನ್ ಕಮ್ಮಿನ್ ಸೊಹೀಹಿನ್ ಮಾತ ಮಿನ್ ಗೈರಿ ಇಲ್ಲತ್ತಿನ್ ಕಮ್ಮಿನ್ ಮರೀಲಿನ್ ಆಶ ದಹ್ರನ್ ಇಲ ದಹ್ರಿ. ಎಷ್ಟು ಎಷ್ಟು ಆರೋಗ್ಯವಂತರು ಯಾವುದೇ ರೀತಿಯ ಕಾಯಿಲೆಗಳಿಲ್ಲದೆ, ಯಾವುದೇ ರೀತಿಯ ಮುನ್ಸೂಚನೆಗಳಿಲ್ಲದೆ ಮರಣ ಹೊಂದುತ್ತಿದ್ದಾರೆ. ಅದೇ ರೀತಿ ಎಷ್ಟು ವರ್ಷಗಳಿಂದ ಕಾಯಿಲೆಯಿಂದ ಬಳಲುತ್ತಾ ಇರುವಂತಹ ವ್ಯಕ್ತಿಗಳು ಅವರು ಮರಣ ಹೊಂದದೆ ಸಾವು ಬದುಕಿನ ಎಡೆಯಲ್ಲಿ ಹೋರಾಟ ಮಾಡುತ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಮರಣ ಹೊಂದಲಿಕ್ಕೆ ಯಾವುದೇ ಕಾಯಿಲೆಯ ಅಗತ್ಯವಿಲ್ಲ. ಆದರೂ ಸಹ ನಾವೊಂದು ರೋಗಿಯನ್ನು ಭೇಟಿ ಮಾಡುವಾಗ ಆ ವ್ಯಕ್ತಿ ಆ ಯಾವ ಆ ಒಂದು ಅವಸ್ಥೆಯಲ್ಲಿದ್ದಾರೆ ಎಂದು ನಮಗೆ ಆ ಮೇಲ್ನೋಟದಲ್ಲಿ ನೋಡ್ಲಿಕ್ಕೆ, ಕಾಣ್ಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ನಾವೊಂದು ವ್ಯಕ್ತಿಯನ್ನು ಸಂದರ್ಶನ ಮಾಡಿದಾಗ ಆ ವ್ಯಕ್ತಿ ಗುಣಮುಖನಾಗುವಂತಹ ರೀತಿಯಲ್ಲಿ ನಮಗೆ ಕಂಡು ಬಂದಲ್ಲಿ ನಾವು ಆ ವ್ಯಕ್ತಿಗೆ ಬೇಕಾಗಿ ದುವಾ ಮಾಡಿ, ಆ ವ್ಯಕ್ತಿಯ ಗುಣಮುಖಕ್ಕೆ, ಶಿಫಾಯಿಗೆ ಬೇಕಾಗಿ ದುವಾ ಮಾಡಿ ತಕ್ಷಣ ಅಲ್ಲಿಂದ ಮರಳಬೇಕು, ವಿರಮಿಸಬೇಕು. ಹೆಚ್ಚು ಹೊತ್ತು ರೋಗಿಯ ಬಳಿ ನಾವು ಇರುವುದು ಅದು ಸೂಕ್ತವಲ್ಲ. ರೋಗಿಯ ಗುಣಮುಖಕ್ಕೆ ಬೇಕಾಗಿ ದುವಾ ಮಾಡಿ ಅಲ್ಲಿಂದ ನಾವು ಮರಳಬೇಕು. ದುವಾ ಮಾಡುವಂತಹ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಒಂದು ದುವಾ ಅದರೊಂದಿಗೆ ಸೇರಿಸಿಕೊಳ್ಳುವುದು ಸುನ್ನತ್ತಿದೆ. ಅಸ್ಅಲುಲ್ಲಾಹಲ್ ಅಲೀಂ ರಬ್ಬಲ್ ಅರ್ಶಿಲ್ ಅಲೀಂ ಅನ್ ಯಶ್ಫಿಯಕ್, ಅಸ್ಅಲುಲ್ಲಾಹಲ್ ಅಲೀಂ ರಬ್ಬಲ್ ಅರ್ಶಿಲ್ ಅಲೀಂ ಅನ್ ಯಶ್ಫಿಯಕ್ ಎಂಬಂತಹ ಈ ಒಂದು ದುವಾ, ಇದು ಏಳು ಸಲ, ಏಳು ಬಾರಿ ಈ ದುವಾ ಆ ರೋಗಿಯ ಗುಣಮುಖಕ್ಕೆ ಬೇಕಾಗಿ ದುವಾ ಮಾಡುವಾಗ ಸೇರಿಸಿಕೊಳ್ಳುವುದು ಪ್ರತ್ಯೇಕ ಸುನ್ನತ್ತಿದೆ.
ಇನ್ನು ನಾವು ಸಂದರ್ಶನ ಮಾಡಿದಂತಹ ರೋಗಿ ಮರಣ ಹೊಂದುವಂತಹ ಒಂದು ಗುಣಲಕ್ಷಣಗಳು ಆ ವ್ಯಕ್ತಿಯಲ್ಲಿ ಕಂಡು ಬಂದಲ್ಲಿ ನಾವು ಆ ವ್ಯಕ್ತಿಯೊಂದಿಗೆ ತೌಬ ಮಾಡಲಿಕ್ಕೆ ಬೇಕಾಗಿ, ಪಾಶ್ಚಾತ್ತಾಪ ಮಾಡಲಿಕ್ಕೆ ಬೇಕಾಗಿ ಆ ವ್ಯಕ್ತಿಯೊಂದಿಗೆ ನಾವು ಹೇಳಬೇಕು. ಅದೇ ರೀತಿ ಆ ವ್ಯಕ್ತಿ ತನ್ನವರೊಂದಿಗೆ ಏನಾದರೂ ವಸಿಯತ್ಗಳು ಮಾಡಲು ಇದ್ದಲ್ಲಿ ವಸಿಯತ್ ಮಾಡುವಂತೆ ಆ ವ್ಯಕ್ತಿಗೆ ನೆನಪಿಸಬೇಕು. ಅದೇ ಸಂದರ್ಭ ಆ ವ್ಯಕ್ತಿಗೆ ಯಾವುದೇ ರೀತಿಯ ಅಲ್ಲಾಹನ ಶಿಕ್ಷೆಯ ಕುರಿತಾಗಲಿ ಭಯಾನಕತೆಯ ಕುರಿತಾಗಲಿ ನೆನಪಿಸದೆ ಅಲ್ಲಾಹನ ರಹ್ಮತ್, ಅಲ್ಲಾಹನ ಕರುಣೆ ಅದು ನಿನಗಿದೆ, ಯಾವುದೇ ರೀತಿಯ ಭಯಪಡಬೇಕಾದಂತಹ ಅಗತ್ಯವಿಲ್ಲ, ಅಲ್ಲಾಹನ ಕರುಣೆ ಖಂಡಿತವಾಗಿಯೂ ನಿನಗೆ ಸಿಗುತ್ತದೆ ಎಂಬಂತಹ ಒಂದು ಮಾತಿನ ಸಾಂತ್ವನದ ಮಾತುಗಳನ್ನು ಆ ವ್ಯಕ್ತಿಯೊಂದಿಗೆ ಹೇಳಬೇಕು. ಈ ರೀತಿ ಮರಣದ ಲಕ್ಷಣಗಳು ಕಾಣುವಂತಹ ವ್ಯಕ್ತಿಯಲ್ಲಿ ನಾವು ಮಾಡಬೇಕಾದಂತಹ ಒಂದು ಸಂಗತಿಗಳಾಗಿದೆ. ಇನ್ನು ಆ ವ್ಯಕ್ತಿಯ ಬಳಿ ಯಾವುದೇ ಕಾರಣಗಳಿಲ್ಲದೆ ಅನಗತ್ಯವಾಗಿ ಆ ವ್ಯಕ್ತಿಯ ಬಳಿ ಹೆಚ್ಚು ಸಮಯ ತಂಗುವುದು ಅದು ಕರಾಹತ್ ಅಥವಾ ಅನಿಷ್ಟವಾದಂತಹ ವಿರೋಧಿಸಲ್ಪಟ್ಟಂತಹ ಒಂದು ಸಂಗತಿಯಾಗಿದೆ. ಸುಮ್ಮನೆ ಆ ವ್ಯಕ್ತಿಯ ಬಳಿ ಕುಳಿತುಕೊಂಡು ಇನ್ನಿತರ ಅನಗತ್ಯ ಚರ್ಚೆಗಳನ್ನು ಮಾಡುವುದು, ಆ ಆ ಇನ್ನಿತರ ವ್ಯವಹಾರದ ಕುರಿತಾಗಲಿ ಇನ್ನಿತರ ವಿಷಯಗಳ ಕುರಿತು ಅನಗತ್ಯವಾಗಿ ಕುಳಿತು ಮಾತನಾಡುವುದು ಇದೆಲ್ಲವೂ ಸೂಕ್ತವಲ್ಲ. ನಾವೀಗ ಸಾಧಾರಣವಾಗಿ ಕಾಣುವಂತಹ ರೋಗಿಗಳನ್ನು ಸಂದರ್ಶನ ಮಾಡಲಿಕ್ಕೆ ಬೇಕು ಅವರ ಮನೆಗೆ ತೆರಳಿದರೆ ಅಥವಾ ಆಸ್ಪತ್ರೆಗಳಿಗೆ ಗುಂಪು ಗುಂಪಾಗಿ ತೆರಳಿ ಅಲ್ಲಿ ಗಂಟೆ ಕಟ್ಟಲೆ ಕೂತು ಕುಳಿತುಕೊಂಡು ಮಾತನಾಡುವಂತಹ, ಚರ್ಚೆಗಳು ಮಾಡುವಂತಹ ಒಂದು ಸನ್ನಿವೇಶ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇದು ಖಂಡಿತವಾಗಿ ಇದೊಂದು ಕರಾಹತ್ತಾದಂತಹ ಅಥವಾ ಇಸ್ಲಾಂ ವಿರೋಧಿಸಿದಂತಹ ಆ ಸಂಗತಿಯಾಗಿದೆ. ಆದ್ದರಿಂದ ರೋಗಿಯನ್ನು ಸಂದರ್ಶನ ಮಾಡಬೇಕು, ಸಾಂತ್ವನದ ಒಂದೆರಡು ಮಾತುಗಳನ್ನು ಹೇಳಬೇಕು, ದುವಾ ಮಾಡಬೇಕು, ತಕ್ಷಣ ಅಲ್ಲಿಂದ ವಿರಮಿಸಬೇಕು. ಇನ್ನು ನಾವು ಇರುವ ಅಗತ್ಯ ಅಲ್ಲಿ ಇದ್ದರೆ, ಇನ್ನು ರೋಗಿಯನ್ನು ಶುಶ್ರೂಷೆ ಮಾಡಲು, ಆರೈಕೆ ಮಾಡಲು ಆ ಇರಬೇಕಾದಂತಹ ಒಂದು ಸಂದರ್ಭ ಬಂದರೆ ಅಲ್ಲಿ ನಮ್ಮ ಅಗತ್ಯವಿದ್ದರೆ ಇರುವುದರಲ್ಲಿ ಯಾವುದೇ ಅಭ್ಯಂತರವಿಲ್ಲ. ಅನಗತ್ಯವಾಗಿ ಇರುವುದನ್ನು ಇಸ್ಲಾಂ ವಿರೋಧಿಸಿದೆ. ಅದೇ ರೀತಿ ಒಂದು ಫಾಸಿಕ್ ಆದಂತಹ ವ್ಯಕ್ತಿ, ಫಾಸಿಕ್ ಅಂತ ಹೇಳಿದರೆ ಅವನು ಪರಸ್ಯವಾಗಿ ಯಾವುದೇ ರೀತಿಯ ಅಂಜಿಕೆ ಇಲ್ಲದೆ ನಿರಂತರ ಪಾಪಗಳನ್ನು ಮಾಡುವಂತಹ ವ್ಯಕ್ತಿ, ಅಂತಹ ವ್ಯಕ್ತಿಯ ರೋಗ ಸಂದರ್ಶನ. ಅದೇ ರೀತಿ ಮುಬುತದಿ, ಮುಬುತದಿ ಅಂತ ಹೇಳಿದರೆ ಸುನ್ನಿ ಆಶಯಗಳಿಗೆ ವಿರುದ್ಧವಾಗಿ ಜೀವಿಸುವಂತಹ ವ್ಯಕ್ತಿಯಾಗಿದ್ದರೆ ಅಂತಹ ವ್ಯಕ್ತಿಗಳ ರೋಗ ಸಂದರ್ಶನ ಅದು ಕರಾಹತ್ತಾಗಿದೆ ಎಂದು ಪವಿತ್ರ ಇಸ್ಲಾಂ ಹೇಳ್ತದೆ.
ಇನ್ನು ಪ್ರತ್ಯೇಕವಾಗಿ ನಾವು ಗಮನ ಹರಿಸಬೇಕಾದಂತಹ ಒಂದು ಸಂಗತಿ, ಈ ರೋಗಿಯಾದಂತಹ ವ್ಯಕ್ತಿ, ಆ ವ್ಯಕ್ತಿಗೆ ನಾವು ಔಷಧವನ್ನು ನೀಡುವಾಗ, ಆಹಾರವನ್ನು ನೀಡುವಾಗ ಆ ವ್ಯಕ್ತಿಗೆ ನಾವು ಬಲಾತ್ಕಾರ ಮಾಡಬಾರದು, ಬಲಾತ್ಕಾರ ಮಾಡಬಾರದು. ಅದು ಕರಾಹತ್ತಾಗಿದೆ. ಔಷಧಿಯನ್ನು ತಿನ್ನುವಂತೆ ಒತ್ತಾಯಿಸುವುದು, ಅದೇ ರೀತಿ ಊಟ ಮಾಡುವಂತೆ, ಆಹಾರ ಸೇವಿಸುವಂತೆ ಆ ವ್ಯಕ್ತಿಯನ್ನು ಕಡ್ಡಾಯಪೂರ್ವಕವಾಗಿ ಆ ವ್ಯಕ್ತಿಯೊಂದಿಗೆ ವರ್ತಿಸುವುದು ಅದು ಸಹ ಕರಾಹತ್ತಾದಂತಹ ಸಂಗತಿಯಾಗಿದೆ ಎಂದು ಪವಿತ್ರವಾದ ಇಸ್ಲಾಂ ಹೇಳ್ತದೆ. ಇಷ್ಟು ರೋಗಿಯ ಸಂದರ್ಶನವನ್ನು ಮಾಡುವಾಗ ಪ್ರತ್ಯೇಕವಾಗಿ ನಾವು ಗಮನ ಹರಿಸಬೇಕಾದಂತಹ ಸಂಗತಿಯಾಗಿದೆ. ರೋಗಿಯ ಸಂದರ್ಶನ ಮಾಡುವುದರಿಂದ ನಮಗೂ ಸಹ ಆ ಐಹಿಕ ಮತ್ತು ಪಾರತ್ರಿಕವಾದಂತಹ ಪ್ರಯೋಜನವಿದೆ. ಅದೇ ರೀತಿ ರೋಗಿಗೂ ಸಹ ದೊಡ್ಡ ಒಂದು ಸಮಾಧಾನ ಮತ್ತು ಸಾಂತ್ವನದ ಒಂದು ವಿಷಯವಾಗಿದೆ. ಆದ್ದರಿಂದ ರೋಗಿಯ ಸಂದರ್ಶನ ಪ್ರತ್ಯೇಕವಾದಂತಹ ಒಂದು ಸುನ್ನತ್ತಿರುವಂತಹ ಸಂಗತಿಯಾಗಿದೆ. ಇನ್ನು ಅಮುಸ್ಲಿಮರಾದಂತಹ ವ್ಯಕ್ತಿಗಳನ್ನು ಸಹ ರೋಗ ಸಂದರ್ಶನ ಮಾಡಬಹುದು ಎಂದು ಇಸ್ಲಾಂ ಹೇಳ್ತದೆ. ಆ ರೋಗಿಯನ್ನು ಅಮುಸ್ಲಿಮನಾದಂತಹ ವ್ಯಕ್ತಿಯಾಗಿದ್ದರೂ ಸಹ ಆ ವ್ಯಕ್ತಿಯ ರೋಗ ಸಂದರ್ಶನ ಮಾಡಬಹುದು ಎಂದು ಇಸ್ಲಾಂ ಹೇಳ್ತದೆ, ಕೆಲವೊಂದು ನಿಬಂಧನೆಗಳೊಂದಿಗೆ. ಆ ವ್ಯಕ್ತಿಗೆ ಇಸ್ಲಾಮಿನೊಂದಿಗೆ ಅಥವಾ ಮುಸಲ್ಮಾನರೊಂದಿಗೆ ಯಾವುದೇ ರೀತಿಯ ಒಂದು ವೈರಾಗ್ಯವಿಲ್ಲ, ಆ ಅದೇ ರೀತಿ ಅವನಿಂದ ಮುಸಲ್ಮಾನರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಬಹಳ ಅನ್ಯೋನ್ಯವಾಗಿ ಜೀವಿಸುವಂತಹ ವ್ಯಕ್ತಿಯಾಗಿದ್ದಲ್ಲಿ ಅಂತಹ ವ್ಯಕ್ತಿಯ ರೋಗ ಸಂದರ್ಶನವೂ ಸಹ ಮಾಡುವುದು ಸುನ್ನತ್ತಿದೆ ಎಂದು ಪವಿತ್ರ ಇಸ್ಲಾಂ ಹೇಳ್ತದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆಲ್ಲರಿಗೂ ಆರೋಗ್ಯವಿರುವಂತಹ ದೀರ್ಘಾಯುಷ್ಯವನ್ನು ಕರುಣಿಸಲಿ. ನಮ್ಮಿಂದ ಯಾರೆಲ್ಲ ರೋಗದಿಂದ ಬಳಲುತ್ತಿದ್ದಾರೋ ಎಲ್ಲರಿಗೂ ಅಲ್ಲಾಹನು ಶೀಘ್ರವಾದಂತಹ ಗುಣಮುಖವನ್ನು ಕರುಣಿಸಲಿ. ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.